ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ನಮಸ್ಕಾರ ಸ್ನೇಹಿತರೆ, Padmashree life style YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಕಲಿಯುಗದ ಕಾಮಧೇನು ಆದ ಶ್ರೀ ಗುರು ರಾಘವೇಂದ್ರ ಅವರ ವ್ರತಾಚರಣೆಯನ್ನು ಯಾವ ರೀತಿಯಾಗಿ ಮನೆಯಲ್ಲೇ ಮಾಡಬಹುದು ಮತ್ತು ಯಾವ ರೀತಿ ಸೇವೆಯನ್ನು ಸಹ ನಾವು ಮನೆಯಲ್ಲಿ ಮಾಡಬಹುದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನಾನು ಸಹ ಸೇವೆಯನ್ನು ಶುರು ಮಾಡಿದ್ದೀನಿ. ನೀವು ಕೂಡ ನಿಮ್ಮ ಒಂದು ಮನೋಕಾಮನೆಗಳನ್ನು ಈಡೇರಿಸ್ಕೊಳ್ಳಲು ಶ್ರೀ ಗುರು ಸಾರ್ವಭೌಮ ರಾಘವೇಂದ್ರರ ವ್ರತವನ್ನು ಶುರು ಮಾಡಬಹುದು. ಸಾಧ್ಯ ಆದರೆ ಗುರುವಾರದಿಂದ ಈ ವ್ರತವನ್ನು ನೀವು ಶುರು ಮಾಡಬಹುದು. ಸ್ನೇಹಿತರೆ, ನೀವು mantralayakಕೆ ಹೋಗಿ ಸೇವೆ ಸಲ್ಲಿಸೋಕೆ ಆಗದಿದ್ದರೆ ಮನೆಯಲ್ಲೂ ಸಹ ಈ ರೀತಿಯಾಗಿ ಸೇವೆಯನ್ನು ಸಲ್ಲಿಸಬಹುದು. ಸೇವೆಯನ್ನು ಮನೆಯಲ್ಲಿ ಯಾವ ರೀತಿ ಮಾಡ್ಬೋದು ಮತ್ತು ಯಾರು ಯಾವ ರೀತಿಯಲ್ಲಿ ಸೇವೆಯನ್ನು ಮಾಡಬಹುದು ಅಂತ ಮುಂದಿನ ವಿಡಿಯೋಗಳಲ್ಲಿ ನಾನು ತಿಳಿಸ್ಕೊಡ್ತೀನಿ. ಮತ್ತು ಸೇವೆ ಮಾಡೋಕೆ ಯಾವ ಕ್ರಮಗಳನ್ನು ನಾವು ಅನುಸರಿಸಬೇಕು, ಸೇವೆ ಮಾಡುವ ಮೊದಲು ಯಾವ ಕ್ರಮಗಳನ್ನು ನಾವು ಅನುಸರಿಸಬೇಕು ಅಂತ ತಿಳಿಸ್ಕೊಡ್ತೀನಿ ಮುಂದಿನ ವಿಡಿಯೋಗಳಲ್ಲಿ. ಇವತ್ತಿನ ವಿಡಿಯೋಗಳಲ್ಲಿ ಮನೆಯಲ್ಲಿ ಪೂಜೆಯನ್ನು ಯಾವ ಥರ ಮಾಡೋದು, ಸಂಕಲ್ಪವನ್ನು ಯಾವ ಥರ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನಮ್ಮ ಮನಸ್ಸಿಗೆ ಭಾರವಾಗುವಂಥ ಸೇವೆಯನ್ನು ನಾವು ಮಾಡೋದು ಬೇಡ. ಇದನ್ನು ಗುರುಗಳು ಇಷ್ಟಪಡಲ್ಲ. ನಮಗೆ ಎಷ್ಟು ಶಕ್ತಿ ಇರುತ್ತೋ, ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸೇವೆಯನ್ನು ನಾವು ಮಾಡಬಹುದು. ತುಂಬಾ ಸಿಂಪಲ್ಲಾಗಿ ಪೂಜೆಯನ್ನು ಸಹ ನಾವು ಮಾಡಬಹುದು. ಇನ್ನು ನೀವು ವ್ರತವನ್ನು ನಲವತ್ತೆಂಟು ದಿನ ಸಹ ಮಾಡಬಹುದು. ಆಗೋದಿಲ್ಲ ಅಂದರೆ ಕೇವಲ ಏರು ಏಳು ಗುರುವಾರ ಅಥವಾ ಒಂಬತ್ತು ಗುರುವಾರ, ಹನ್ನೊಂದು ಗುರುವಾರ ಈ ರೀತಿಯಾಗಿ ಸಂಕಲ್ಪವನ್ನು ಮಾಡಿ ಉಪವಾಸವನ್ನು ಮಾಡಿ ಪೂಜೆಯನ್ನು ಮಾಡಬೇಕು. ಆದರೆ ಗುರುವಾರದ ದಿನ ನೀವು ಆದಷ್ಟು ಮಡಿಯಾಗಿ ಇದ್ದು ಪೂಜೆಯನ್ನು ಸಲ್ಲಿಸಬೇಕು. ಈಗ ನೋಡಿ, ಮೊದಲಿಗೆ ನಾವು ರಾಘವೇಂದ್ರ ಅವರ ಪೂಜೆಯನ್ನು ಮಾಡಬೇಕಾದ್ರೆ ಮೊದಲಿಗೆ ನಾವು ಇಲ್ಲಿ ಶ್ರೀರಾಮಚಂದ್ರ ಮತ್ತು ಸೀತಾಮಾತೆ ಮತ್ತು ಹನುಮಂತ ಇರೋ ಒಂದು ಫೋಟೋವನ್ನು ಸಹ ಇಟ್ಕೊಳ್ಬೇಕು. ಅದನ್ನು ನೀವು ಆ ಹಿಂದ್ಗಡೆ ಇಟ್ಟು ಅದರ ಮುಂದೆ ಪರಿಮಳ ಗ್ರಂಥ ಅಥವಾ ರಾಯರ ಫೋಟೋವನ್ನು ಇಟ್ಟು ಪೂಜೆಯನ್ನು ಮಾಡಬೇಕು. ಮೊದಲು ಶ್ರೀರಾಮಚಂದ್ರನಿಗೆ ಅರಿಶಿನ, ಕುಂಕುಮ, ಅಷ್ಟಗಂಧವನ್ನು ಹಚ್ಚಿ ಮತ್ತು ಹನುಮಂತ ದೇವರಿಗೆ ಸಹ ಅರಿಶಿನ ಕುಂಕುಮವನ್ನು ಎಲ್ಲ ಹಚ್ಚಿ ಆನಂತರ ನೀವು ಗುರು ರಾಘವೇಂದ್ರ ಅವರಿಗೆ ಅರಿಶಿನ ಕುಂಕುಮವನ್ನು ಎಲ್ಲ ಹಚ್ಚಬೇಕಾಗುತ್ತೆ. ಮತ್ತು ದೀಪಗಳ ವಿಷಯಕ್ಕೆ ಬಂದರೆ ನೀವು ಬೆಳ್ಳಿ ದೀಪ ಇದ್ದರೆ ಎರಡು ಕಂಬ ದೀಪಗಳನ್ನು ಹಚ್ಚಬಹುದು. ಇಲ್ಲ ನಿಮ್ಮ ಮನೆಯಲ್ಲಿ ಯಾವುದಿರುತ್ತೋ ಅವುಗಳನ್ನು ಸಹ ನೀವು ಎರಡು ದೀಪಗಳನ್ನು ಹಚ್ಚಿ ಇಡಬೇಕು ಸೇವೆ ಮಾಡೋ ದಿನ. ಆಮೇಲೆ ಆದಷ್ಟು ಹಳದಿ ಹೂಗಳನ್ನು ಹಾಕಬೇಕು.
ಮತ್ತು ತುಳಸಿ ಮಾಲೆಯನ್ನು ಸಹ ನೀವು ಮನೆಯಲ್ಲಿ ಜಾಸ್ತಿ ತುಳಸಿ ಇದ್ದರೆ ಒಂದು ಮಾಲೆಯನ್ನಾಗಿ ಮಾಡಿ ರಾಘವೇಂದ್ರ ಅವರಿಗೆ ಅರ್ಪಿಸಿದರೆ ಎಷ್ಟು ಲಕ್ಷಣವಾಗಿ ಫೋಟೋ ಕಾಣ್ತಾ ಇದೆ ಅಂತ ನೀವು ನೋಡಬಹುದು. ನಮ್ಮ ಮನೆಯಲ್ಲಿ ಇತ್ತು, ನಾನು ಹಾಕಿದ್ದೀನಿ. ನಿಮ್ಮ ಮನೆಯಲ್ಲಿ ಇರಲಿಲ್ಲ ಅಂದರೆ ಕೇವಲ ಒಂದು ದಳ ತುಳಸಿಯನ್ನು ಸಹ ನೀವು ಹಾ ಇಡಬಹುದು. ಆಮೇಲೆ ದೀಪಗಳಿಗೆ ಸಹ ನೀವು ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಅದಕ್ಕೂ ಸಹ ಹೂವುಗಳನ್ನು ಇಟ್ಟು ಪೂಜೆಯನ್ನು ಮಾಡಬೇಕು. ಪೂಜೆ ಎಲ್ಲ ರೆಡಿ ಆದಮೇಲೆ ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ನೋಡಿ, ಒಂದು ಪ್ಲೇಟನ್ನು ಇಟ್ಕೊಂಡು ಒಂದು ತಾಮ್ರದ ಚೊಂಬಿನಲ್ಲಿ ನೀರು ಮತ್ತು ಸ್ಪೂನನ್ನು ಇಟ್ಕೊಂಡು ಮೂರು ಸಲ ನಾವು ನೀರನ್ನು ಕೇಶವ, ನಾರಾಯಣ, ಮಾಧವ ಅಂತ ದೇವರ ಹೆಸರನ್ನು ಸ್ಮರಿಸುತ್ತಾ ಅಂಗೈಯಲ್ಲಿ ನೀರು ಹಾಕ್ಕೊಂಡು ಕುಡಿಬೇಕು. ಆಮೇಲೆ ಎಡಗೈ ಮೇಲೆ ಬಲಗೈಯನ್ನು ಇಟ್ಕೊಂಡು ಅದರಲ್ಲಿ ಅಕ್ಕಿ ಮತ್ತು ಅಂದರೆ ಅಕ್ಷತೆ ಕಾಳು ಮತ್ತು ಒಂದು ಹೂವನ್ನು ಇಟ್ಕೊಂಡು ನಿಮ್ಮ ಒಂದು ಮನಸ್ಸಲ್ಲಿ ಏನು ಸಂಕಲ್ಪ ಇರುತ್ತೋ ಅದನ್ನು ನೀವು ಹೇಳಬೇಕು. ಸಂಕಲ್ಪದ ಮಂತ್ರ ಬೇಕಿದ್ದರೆ ಕೇಳಿ, ನಾನು ಮುಂದಿನ ವಿಡಿಯೋಗಳಲ್ಲಿ ಹಾಕ್ತೀನಿ. ಆಮೇಲೆ ಆದಷ್ಟು ನೀವು ಈ ಒಂದು ತಾಮ್ರದ ತಟ್ಟೆ ಮತ್ತು ತಾಮ್ರದ ಚಂಬು ಸ್ಪೂನನ್ನು ಉಪಯೋಗಿಸಿ ಒಳ್ಳೆಯದು. ಈ ಥರ ಸಂಕಲ್ಪವನ್ನು ಹೇಳ್ಕೊಂಡ ನಂತರ ಮೂರು ಸಲ ಮತ್ತೆ ನೀರನ್ನು ಹಾಕಿ ಆ ಪ್ಲೇಟಲ್ಲಿ ಬಿಡಬೇಕು. ಈ ಪ್ಲೇಟಲ್ಲಿರೋ ನೀರನ್ನು ನೀವು ತುಳಸಿ ಗಿಡಕ್ಕೆ ಹಾಕಬಹುದು. ಈಗ ಸಂಕಲ್ಪ ಮುಗೀತು. ಈಗ ಅಕ್ಷತೆ ಕಾಳುಗಳನ್ನು ಹಾಕಿ ಪೂಜೆಯನ್ನು ಶುರು ಮಾಡಬೇಕು. ನೋಡಿ, ಉದ್ದಿನ ಕಡ್ಡಿಯನ್ನು ಬೆಳಗಿ ಆಮೇಲೆ ನಿಮಗೆ ಸಾಧ್ಯ ಆದರೆ ತುಪ್ಪದ ದೀಪಗಳನ್ನು ಬೆಳಗ್ಬೋದು, ಪಚ್ಚ ಕರ್ಪೂರವನ್ನು ಬೆಳಗಬಹುದು. ಪ್ರತಿಯೊಂದು ಸೇವೆಯು ನಿಮ್ಮ ಒಂದು ಶಕ್ತಿಗೆ ಅನುಸಾರವಾಗಿ ನೀವು ಮಾಡಬೇಕು. ನಿಮ್ಮ ಮನಸ್ಸಿಗೆ ಯಾವುದೇ ಸೇವೆಯು ಭಾರ ಅನ್ನಿಸ್ಬಾರ್ದು. ನಾನು ಎ ಆಕಳ ತುಪ್ಪ ಇತ್ತು, ಎರಡು ತುಪ್ಪದ ಬತ್ತಿಗಳನ್ನು ಸಹ ಹಾಕಿ ಬೆಳಗ್ತಾ ಇದ್ದೀನಿ. ಮತ್ತು ನೀವು ತುಳಸಿ ಮಾಲೆಯನ್ನು ಹಿಂದಿನ ದಿನ ಸಹ ಮಾಡಿ ಇಟ್ಕೊಳ್ಬಹುದು. ಸ್ನಾನ ಎಲ್ಲ ಆದಮೇಲೆ ಕರ್ಪೂರದ ಆರತಿಯನ್ನು ಸಹ ನೀವು ಬೆಳಗಬಹುದು. ನೋಡಿ, ಪೂಜೆ ಎಷ್ಟು ತುಳಸಿ ದಳದಿಂದ ಎಷ್ಟು ಅಲಂಕೃತವಾಗಿ ಕಾಣ್ತಾ ಇದೆ ಅಂತ. ಈಗ ಪೂಜೆ ಎಲ್ಲ ಮುಗಿದ್ಮೇಲೆ ಮತ್ತೆ ನೀವು ಒಂದ್ಸಲ ಅಕ್ಷತೆ ಕಾಳುಗಳನ್ನು ಹಾಕಿ ನಮಸ್ಕಾರವನ್ನು ಸಲ್ಲಿಸಬೇಕು. ಈಗ ಪೂಜೆ ಎಲ್ಲ ಮುಗೀತು. ಆಮೇಲೆ ನೀವು ಪೂಜೆ ಆದಮೇಲೆ ನೈವೇದ್ಯವನ್ನು ಸಹ ಇಡಬೇಕು. ನೈವೇದ್ಯಕ್ಕೆ ಪರಿಮಳ ಪ್ರಸಾದವನ್ನು ಸಹ ಮಾಡಬಹುದು. ಆ ಒಂದು ವಿಡಿಯೋವನ್ನು ನಾನು ಸಾಧ್ಯ ಆದರೆ ಶೇರ್ ಮಾಡ್ತೀನಿ. ಮತ್ತು ಇಲ್ಲ ಅಂದರೆ ಬಾಳೆಹಣ್ಣು, ಸಕ್ಕರೆ, ತುಪ್ಪ ಈ ಥರ ಕೂಡ ನೀವು ನೈವೇದ್ಯವನ್ನು ಇಡಬಹುದು. ನೋಡಿ, ನಾನು ಪರಿಮಳ ಪ್ರಸಾದವನ್ನು ಸಹ ಮನೆಯಲ್ಲೇ ಮಾಡಿದ್ದೆ. ದೇವಸ್ಥಾನದಲ್ಲಿ ಆಗೋ ಥರ ಆಗೋದಿಲ್ಲ, ಆದರೂ ಸಹ ರಾಯರಿಗೆ ಇಷ್ಟ ಅಂತ ಈ ಒಂದು ಪ್ರಸಾದವನ್ನು ನಾವು ಮನೆಯಲ್ಲಿ ಪ್ರೀತಿಯಿಂದ ಮಾಡಿದ್ರೆ ರಾಯರ ಆಶೀರ್ವಾದವನ್ನು ಸಹ ನಾವು ಪಡೆಯಬಹುದು. ಹೇಗೆ ಮಾಡೋದು ಅಂತ ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ತೀನಿ.
ನೈವೇದ್ಯ ಎಲ್ಲ ತೋರಿಸಿದ ಮೇಲೆ ನೀವು ರಾಯರಿಗೆ ನಾಲ್ಕು ಬಾರಿ ಆದರೂ ನಮಸ್ಕಾರವನ್ನು ಮಾಡಬೇಕು. ಮತ್ತು ಸಾಧ್ಯ ಆದರೆ ಅಲ್ಲೇ ನೀವು ನಿಂತ್ಕೊಂಡಲ್ಲೇ ಒಂದು ಎಂಟು, ಹನ್ನೆರಡು ಈ ಥರ ಹನ್ನೊಂದು ಪ್ರದಕ್ಷಿಣೆಯನ್ನು ನೀವು ನಿಂತಲ್ಲೇ ಮಾಡಿ ನಮಸ್ಕಾರವನ್ನು ಸಹ ಮಾಡಬಹುದು. ಸಾಧ್ಯ ಆದರೆ ನಲವತ್ತೆಂಟು ಬಾರಿ ಪ್ರದಕ್ಷಿಣೆಯನ್ನು ಮಾಡಬಹುದು. ಇಲ್ಲ ಅಂದರೆ ಪೂಜೆ ಎಲ್ಲ ಮುಗಿದ ನಂತರ ನೀವು ದೇವಸ್ಥಾನಗಳಿಗೆ ಅಥವಾ ರಾಯರ ವೃಂದಾವನಕ್ಕೆ ಹೋಗಿ ಅಲ್ಲಿ ನೀವು ಪ್ರದಕ್ಷಿಣೆಯನ್ನು ಮಾಡಿ ನಮಸ್ಕಾರ ಮಾಡಿ ಸೇವೆ ಮಾಡಿ ಬರಬಹುದು. ಇಲ್ಲ ಅಂದರೆ ಮನೆಯಲ್ಲಿಯೂ ಸಹ ನೀವು ಪ್ರದಕ್ಷಿಣೆಯನ್ನು ಮಾಡಬಹುದು. ಈಗ ಕೊನೆಗೆ ಕೃಷ್ಣಾರ್ಪಣವನ್ನು ಮಾಡಬೇಕು. ಪೂಜೆ ಮತ್ತು ನೀವು ಎಲ್ಲ ಸ್ತೋತ್ರಗಳನ್ನು ಪಠಣೆ ಮಾಡಿ ಆದಮೇಲೆ ಮಂತ್ರಗಳನ್ನು ಹೇಳ್ಕೊಂಡ ಮೇಲೆ ಈ ಒಂದು ಕೃಷ್ಣ ಕೃಷ್ಣಾರ್ಪಣೆಯನ್ನು ನೀವು ಮಾಡಬೇಕು. ಮತ್ತು ಮೂರು ಸಲ ಕೈಯಲ್ಲಿ ನೀರನ್ನು ಹಾಕ್ಕೊಳ್ಬೇಕು. ಅದನ್ನು ನೀವು ಸೇವನೆ ಮಾಡಬೇಕು. ಸೇವನೆ ಆದಮೇಲೆ ಮತ್ತೆ ಕೈಯಲ್ಲಿ ಅಕ್ಷತೆ ಕಾಳುಗಳನ್ನು ಹಾಕ್ಕೊಂಡು ನೀವು ಮೂರು ಸಲ ನೀರನ್ನು ಕೈಯಲ್ಲಿ ಹಾಕ್ಕೊಂಡು ಆ ತಟ್ಟೆಯಲ್ಲಿ ಬಿಡಬೇಕು. ಕಾಯೇನ ವಾಚ ಮನಸೈಂದ್ರಿಯರ್ವ ಬುದ್ಧ್ಯಾತ್ಮನ ವಾ ಅನುಸೃತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ ಅಂತ ಕೃಷ್ಣಾರ್ಪಣೆಯನ್ನು ಮಾಡಿ ಕೃಷ್ಣನಿಗೆ ಪೂಜೆ ಸಲ್ತು ಅಂತ ನೀವು ಭಾವಿಸ್ಬೇಕು. ನಾವು ಕೇಶವ ನಾರಾಯಣ ಅಂತ ನೀರನ್ನು ಕುಡಿತಾ ಇರ್ತೀವಲ್ವ ಮೂರು ಸಲ, ಅದು ನಮ್ಮ ಮನಸ್ಸನ್ನು ಶುದ್ಧಿ ಮಾಡ್ತು ಅಂತ ನಾವು ಭಾವನೆಯನ್ನು ಇಟ್ಕೊಳ್ಬೇಕು. ನಮ್ಮ ಮನಸ್ಸೆಲ್ಲ ಶುದ್ಧಿ ಮಾಡಿಕೊಂಡು ನಾವು ರಾಯರ ಸೇವೆಯನ್ನು ಮಾಡ್ತಾ ಇದ್ದೀವಿ ಅಂತ ನಾವು ಭಾವನೆಯನ್ನು ಇಟ್ಕೊಂಡಿರಬೇಕು. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಪೂಜೆಯನ್ನು ಯಾವ ಥರ ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ಆಮೇಲೆ ಮುಂದಿನ ವಿಡಿಯೋಗಳಲ್ಲಿ ನಾನು ಯಾವ ಒಂದು ಸ್ತೋತ್ರಗಳನ್ನು ಪಠಣೆ ಮಾಡಬೇಕು ಅಂತ ಸಹ ತಿಳಿಸ್ಕೊಡ್ತೀನಿ. ಆದಷ್ಟು ಸಂಕಲ್ಪಪೂರ್ವಕವಾಗಿ ನೀವು ಪೂಜೆಯನ್ನು ಮಾಡಿ ರಾಯರು ನಿಮ್ಮ ಎಲ್ಲ ಮನೋಕಾಮನೆಗಳನ್ನು ಈಡೇರಿಸ್ತಾರೆ. ನಾನು ಕೇವಲ ಒಂದು ವರ್ಷದಿಂದ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಅಂತ ಒಂದು ಸಣ್ಣ ಮಂತ್ರವನ್ನು ಹೇಳ್ತಾ ಇದ್ದೆ. ಒಂದೇ ಒಂದು ವರ್ಷದಲ್ಲಿ ರಾಯರು ನಮ್ಮ ಮನೆಗೆ ಪರಿಮಳ ಗ್ರಂಥದ ಮೂಲಕ ಬಂದು ನೆಲೆಸಿದ್ರು. ಮತ್ತು ಅವ್ರು ಬಂದಾಗಿನಿಂದ ನಮಗೆ ಯಾವ ಒಂದು ಕೊರತೆಯೂ ಸಹ ಇಲ್ಲ ಅಂತ ಸಹ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಆದಷ್ಟು ರಾಯರ ಸೇವೆಯನ್ನು ಎಲ್ಲರಿಗೂ ಶೇರ್ ಮಾಡಿ. ಮತ್ತು ಮುಂದಿನ ವಿಡಿಯೋಗಳಿಗಾಗಿ Padmashree life style YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಗಳಲ್ಲಿ ಯಾವ ಒಂದು ಅನು ಅನುಸರಣೆಯನ್ನು ನಾವು ಮಾಡಬೇಕು ರಾಯರ ಸೇವೆಯನ್ನು ಮಾಡಲಿಕ್ಕೆ ಅಂತ ಹೇಳ್ಕೊಡ್ತೀನಿ. ಮತ್ತು ಒಳ್ಳೆ ವಿಡಿಯೋಗಳೊಂದಿಗೆ ಬರ್ತೀನಿ. ಹೋಗಿ ಬರ್ತೀನಿ. ಬಾಯ್.